ತುಪ್ಪ ಆಗುತ್ತನ ಮಂಗಳಾರತಿ ಇಲ್ಲಿ ಒಟ್ಟಿ ನೀವು ಒಟ್ಟೆ ಹೌದು ವಿಶ್ವ ಹಲೋ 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 ಹಾ ಹೇಳ್ರಿ ನೀನು ಹೇಳಿರಿ ಟಾವರ್ ಹೇಳ್ತಾನ ಅವ ಮಳೆ ಬರ್ತದ ಅಂತ ಹೇಳಿ ಸಂತು ಮಾಡಿಸ್ತಾರ ಇವತ್ತು ಕಡಿಗೆ ಹಾಕಾನ ಕೆಲಸ ಆಯ್ತಪ್ಪನ ಹಾ ಏ ಪುಂಟು ಮಾಡ್ತಾರ ಹಾ ನಿನಗುನು ಮಾತು ಹೇಳುವ ಮೈ ಬು ಅಣ್ಣ ನೀನ್ ಊರ ಬಗಲಾರಪ್ಪ ಮಾತಾಡ್ತೀ ವೈಬಣ್ಣ ಊರ ಯಾರ್ದಾಗ ಇರ್ಲಕ್ಕ ಜನ ಅದ ನಾ ನೀವ್ ಕೇಳ್ದೆ ಯಾಕ ನಕ್ಕಿ ಯಾವಕ್ಕಿ ನೆನ್ಪಾಗ್ಯದ ನಿನಗ ಹಾ ಹಾ ಹಾಗೆ ಮಾತಾಡ್ರಿ ಯಾಕ ನಕ್ಕಿ ಯಾವಕ್ಕಿ ನೆನ್ಪಾಗ್ಯಾರ್ ನಿನಗ ಹಿಂಗೆ ಕೇಳ್ಯಾರ ಅವ್ರು ಅಂದಾಗ ಅವಾಗ ರಾಜ ಹೇಳ್ದ ಆತು ಮೈ ಅಣ್ಣ ಏನತ್ತ ನಾ ಹೇಳ್ದೆ ಅಂದ್ರ ನೀ ಹೋಗ್ಕೊತಿ ಅಂದಾತ್ ರಾಜ್ಯ ನಾ ಹೇಳ್ದೆ ಅಂದ್ರ ನೀ ಹೊಯ್ಕೋತಿ ನಾ ಹೇಳ್ದೆ ಅಂದ್ರ ನೀ ಹೊಯ್ಕೋತ ರಾಣಿ ಸಂತು ಸಂತೂ ಗೋಟೆ ಮಾಡಿ ಕಾಶಿಗೆ ಕೇಳಿ ಶ್ರೇಷ್ಠ ಇತ್ತು ಭಗವಂತ ಆಜ್ಞೆ ಮಾಡ್ಯಾನ ಹೌದು ನೀ ಯಾರಿಗೂ ಹೇಳಬನ ಭಗವಂತನ ಹೊರ ಆಗ್ಯದ ಮತ್ತೆ ಕಾಶಿ ಒಳಗು ಹೇಳಿನ ಪ್ರಾಣಿ ಬಿಡಬೇಕು ಹೊಂಟಾನಂದ್ರ ಮತ್ತೆ ನಿಮ್ದು ಫೇಲ್ ಆಯ್ತಲ್ಲ ಇಲ್ಲಿ ಆಯ್ತಲ್ಲ ಹೋಗಿಲ್ಲ ಮೈಸಂತ ಸಲ ಕೂತಾವ ಈಗ ಇನ್ಕಾ ಹತ್ಯಾದ ಬೆಂಕಿ ಆದಿನ ಜೋರು ಹತ್ಲಿ ಅಂತ ಹೇಳಿ ಹೊಡಿದ್ರು ಹಾಂ ಪುಣ್ಯಾತ್ಮರೇ ಆ ಏನು ಕೇಳೋದು ಅವ್ರಿಗೆ ಪ್ರಶ್ನೆ ಏನು ರಾಮಾಯಣದೊಳಗೆ ನನಗೆ ಕೇಳ್ಯಾರ ಒಂದು ರಾಮಾಯಣದೊಳಗೆ ಕೇಳೋಣು ಹೌದು ಒಂದು ಅವ್ರ ಮಠ ಮನೆಗೆ ಸಂಬಂಧಪಟ್ಟಿದ್ದು ಕೇಳೋಣು ಹೌದು ರಾಮ ಹಾ ಕರ ದೂಷಣ ತ್ರಿಶರ ಹಾಂ ಹಾಂ ಇವರಿಗೆ ಮತ್ತು ಇವ್ರ ಸೈನ್ಯಕ್ಕ ಹೊಡೆದ ಹೌದು ಯಾರ್ಯಾರಿಗೆ ಯಾರ್ಯಾರಿಗೆ ಕರ ಇವರಿಗೆ ಮತ್ತು ಇವ್ರ ಸೈನ್ಯಕ್ಕ ಶ್ರೀರಾಮ ಪ್ರಭು ಹೊಡೆದ ಹೌದು ಇಂದಿನ ಕಾಲಮಾನಿನ ಇಂದಿನ ಟೈಮಿಗೆ ಅನುಗುಣವಾಗಿ ಎಷ್ಟು ನಿಮಿಷದೊಳಗೆ ಅವರಿಗೆ ಮತ್ತು ಅವ್ರ ಸೈನ್ಯಕ್ಕ ಶ್ರೀರಾಮ ಪ್ರಭು ಸಂವಾರ ಮಾಡದ ಸಂ ಮಾಡ್ಯಾನ ಇನ್ ಇಷ್ಟು ನಿಮಿಷ ರಾಮಾಯಣದೊಳಗ ಹೌದು ಹೌದು ಹೇಳಿದ್ರಪ್ಪ ಅಂತಂದ್ರ ನಮ್ದೇನು ತಕರಾರಿಲ್ಲ ಹೌದು ಇನ್ನು ಹರಿಕೆಡಿ ಅರಮನಿ ಬೆವರಿಗೆ ಗುರುಮನಿ ಮಾಯಿ ಮಕನಾಪುರ ಗತಿಗೆ ಕಲ್ಲೂರ ಕಡಿಮಠ ಯೋಗಿಯ ಮೋಗ ಋಷಿಯ ಮೋಗ ಸಿದ್ಧ ಸಾಧುವ ಮೂಗ ಸಿದ್ಧ ಹೌದು ಅಮೋಘ ಸಿದ್ಧ ಮುತ್ಯನ ಪರಮ ಭಕ್ತ ಹ ಯಾರು ಅಮೋಘ ಸಿದ್ಧನ ಪರಮ ಭಕ್ತ ಶಂಕರಲಿಂಗ ಮಹಾರಾಜರು ಅಂತ ಹೇಳಿ ಆಗಬಹುದರು ಹೌದು ಶಂಕರಲಿಂಗ ಮಹಾರಾಜರು ಯಾರು ಶಂಕರಲಿಂಗ ಮಹಾರಾಜರು ತಮ್ಮ ಭಕ್ತರು ಜೋಡಿ ಕೂಡಿ ಹೊಂಟಿದ್ರು ಹೋಗಿ ಒಂದು ಗುಡ್ಡದ ಮೇಲೆ ಕುತ್ ವಸ್ತಿ ಮಾಡಿದ್ರು ಅವರು ಹೌದು ಭಕ್ತಾದಿಗಳ ಮುತ್ಯನ ಮನಸ್ಸು ನೋಡ ಸಲಿವಾಗಿ ಅಂದ್ರು ಏನು ಯಪ್ಪ ಹ ನಮಗ ಶೀತನಿ ಹೇಳಿದ್ರು ಅವರು ಶೀತನಿ ಜ್ವಾಳದ್ದು ಶೀತನಿ ಶೀತನಿ ತಿನ್ನಂಗೇನಂದ್ರು ಹೌದು ಜ್ವಾಲನೆ ಯಾರು ಬಿತ್ತಿಲ್ಲ ಜ್ವಾಲನೆ ಸೀಜನ್ಯವಾಗಿಲ್ಲ ಹೌದು ಯಾರು ಜ್ವಾಲ ಇಲ್ಲ ಹಾ ಅಮೋಘ ಸಿದ್ಧ ಮುತ್ತನ ಪರಮ ಭಕ್ತ ಶಂಕರಲಿಂಗ ಮಹಾರಾಜ ಹೇಳ್ತಾನ ಏನ ತಾನ ಮಗನ ಹಿಂತ ಹೊಲಕ್ ಹೋಗು ಹೌದಾ ಹೋಗಿ ಜ್ವಾಳದ ತೆನಿಯದ ಕೊಯ್ಕೊಂಡು ಬಾ ಸುತ್ತಗೊಂಡು ತಿನ್ನು ಸೀತ್ರಿ ಮಾಡ್ಕೊಂಡು ತಿನ್ನು ಅಂತ ಹೇಳದ ಹೌದು ಹಳ್ಳಿ ಬರಾಗ ಹಳ್ಳಿ ನೋಡಬಾರ ಮಗನ ತಂದ ತೆನಿ ತಗೊಂಡು ಬರಾಗ ಹಳ್ಳಿ ನೋಡ್ಬೇಡ ಕೈಯಾಗ ಕುಡುಗೋಲ್ ಹಿಡಿದು ಉಡಿ ಕಟ್ಟ ಕಿಸಿಂದ್ರ ಹೌದು ತಮಗೆ ಎಟ್ಟು ಬೇಕಟ್ಟು ಜ್ವಾಲದ ತೆನಿ ಕೊಯ್ಕೊಂಡ್ರು ಜರ ಮುಂದೆ ಬಂದಿದ್ರು ಹೌದು ಮುತ್ತೇರು ಯಾಕೆ ಹಿಂಗ ಹೇಳಿ ಹೌದು ಆ ಜ್ವಾಲದ ಹೊಲದಾಗ ಒಂದು ಜ್ವಾಲ ತೆನಿನೇ ಇದ್ದಿದ್ದಿಲ್ಲ ಜ್ವಾಲದ ಬೆಳೆನೂ ಇದ್ದಿದ್ದಿಲ್ಲ ಹೌದು ಇಲ್ಲಿ ಏನು ಕೇಳೋದು ನಿಮಗ ಹ ಅಮೋಘ ಸಿದ್ಧ ಮುತ್ತೇನ ಪರಮ

ತನ ಜಾನನಗಿರುವಂತ ಪಾಲಗಂಗುರ ಗ್ರಾಮದ ಮನುಷ್ಯ ಹೇಳಿದ ಪುಣ್ಯತ್ಮರಿ ಏನು ಹೇಳಿದ್ರು ಮಗನ ನಿನ್ನ ಆಕಳು ಕೂಡ ನೋಡಾಕ ಹಿಂಗಿರಲಕ ಕಿಲ್ಲಾರಿ ಇರಲಕ ಕರೇ ಅದು ನನಗೆ ಏನು ಬೇಡ ಅಂದಾವ ಹೌದು ಮತ್ತೆ ಏನು ಬೇಕು ಆಕಳು ಇದಕಂದ ಹೇಳಂದ ಮೊದಲ ಹಿಂಡಾಕೋ ಹಿಂಡಾಕ ಅವಾಗ ಮಾರ ಒಂದಾ ಹಾ ಅದು ಒಂದು ಬಿಟ್ಟು ಕೇಳತ್ತಂದ ಇದು ಒಂದು ಬಿಟ್ಟು ಕೇಳಂದ್ರ ನಿನ್ನ ಆಕಳೇ ನನಗೆ ಬೇಡ ಹೋಗ ಬಾ ಮಾಡುದು ಜೈಸಿಬಿ ಹಚ್ಚ ಹಚ್ಚು ಮುಚ್ಚುದು ಗಿಡ ಬಹಳ ಅದ ಗಿಡದಾಗ ಒಂದು ಕಾಯಿ ಕಡಲು ಅದನ್ನೇನ್ ಮಾಡುವ ಕಡಲು ಹೋಗಿದ್ವು ಮೈಬು ಅಣ್ಣ ಕಮಿಟಿ ಅವರು ಬಹಳ ಬಂದೋಬಸ್ತ್ ಇಟ್ಟಾರ ವಿಷಯ ಇಟ್ಟಾರ ಇಟ್ಟಾರೆ ಪ್ರಶ್ನೆ ಪಳೆಯದ ಬಹಳ ಮಾತಾಡಬಾರದ ಹೇಳಿ ನಾವು ಹಗಲ ಸಂದಿನೊಳಗ ಒಳಗ ಹಾ ಹಾ ಸುಮ್ ಹೋಗಿದ್ದ ಸುಮ್ ಹೋಗಿದ್ದೇವಿ ಬಹಳ ಚಂದ ಮಾತಾಡಿದ್ರು ನಮ್ಮ ಪಿಂಟು ಮಾಸ್ತರ್ ಅವರು ಬಹಳ ರಾವ್ಗೇರಿಯರ ಮೈಬು ಅಣ್ಣ ಇನ್ನ ಮನವ ಕೇಳು ಹೆಂಗ ರಾಜನ ಕಥೆ ಹೇಳಿದ್ರು ರಾಜ ರಾಣಿ ಕೂಡಿ ಊಟಕ್ಕೂ ಕೊತ್ರು ರಾಣಿ ಗಂಗಾ ಒಂದು ಎಳಿ ಶ್ಯಾಮಿಗೆ ತಗೊಂಡು ಹಾ ಹೋಯ್ತು ಇರಿಬಿ ಬಿ ತಗೊಂಡು ಹೋಗಿ ಹೋಗಿತ್ತು ಹೌದು ಅವಾಗ ರಾಜ ಅನ್ನೋದಕ್ಕೆ ಪಕ್ಷಿ ಮಾತಾಡೋದು ಹಾ ಹಾ ಅಂತ ಉಣ್ತಾನಲ್ಲ ಅಂದಾಗ ರಾಜ್ಯಾಗ ದುಃಖ ಐತತ್ತದು ಹಾ ಹಾ ಏನಾಯ್ತು ದುಃಖ ಆಯ್ತ ದುಃಖ ಆಯ್ತು ಮತ್ತು ಊಟ ಮಾಡಾಗ ಪಕ್ಷಿಗಳು ಮಾತಾಡಿದಾಗ ರಾಜ ನಕ್ಕ ರಾಣಿ ಕೇಳಿದಾಗ ಏನತ್ತ ಯಾಕ ನಕ್ಕಿ ಯಾವಕ್ಕಿ ಹಿಂಗೆ ಮಾತಾಡ್ರಿ ಯಾಕ ನಕ್ಕಿ ಯಾವಕ್ಕಿ ನಿನಗ ಹಿಂಗೆ ಕೇಳ್ಯಾರ ಅವ್ರು ಅಂದಾಗ ಅವಾಗ ರಾಜ ಹೇಳದ್ ಮೈಬೂಣ್ಣ ಏನತ್ತ ನಾ ಹೇಳ್ದ್ರ ನೀವ್ ಹೊಂದ ರಾಜ ನಾ ಅಂದ್ರೆ ನೀವ್ ಹೊಯ್ಕೋತಿ

ಮತ್ತೆ ಕೇಳಿ ಮಾಡುದೇ ಇತ್ತಂದ್ರ ಯಾಕ ಗಟ್ಟಿ ಕಾಶಿಗೆ ಯಾಕೆ ಹೊಂಟಿಗೆ ಅಲ್ಲ ನಿವಾರ ಕಡೆ ಸಂತು ಗೋಟೆ ಮಾಡಿ ಕಾಶಿಗೆ ಕೇಳಿ ಶ್ರೇಷ್ಠ ಇತ್ತು ಭಗವಂತ ಆಜ್ಞೆ ಮಾಡ್ಯಾನ ಹೌದು ನೀ ಯಾರಿಗೂ ಹೇಳಬಾರ ಭಗವಂತನ ಹೊರ ಆಗ್ಯದ ಮತ್ತೆ ಕಾಶಿ ಒಳಗು ಹೇಳಿಲ್ಲ ಪ್ರಾಣಿ ಬಿಡ್ಬೇಕು ಹೊಂಟಾನಂದ್ರ ಮತ್ತೆ ಫೇಲ್ ಆಯ್ತಲ್ಲ ಇಲ್ಲಿ ಆಯ್ತಲ್ಲ ಹೋಗಿಲ್ಲ ಮೈಬೂರ್ಣ ವಿಷಯ ಮೀಸತಿರುವುದಂಗ ಅಲ್ಲದು ಹಿಡಿಯೋದು ಹಿಡಿದು ಬಾಳ ನಡೀದು ಗುದಮರಿಗೆ ಒಂದೇ ಒಂದು ಮಾತ ಹ ನಾವು ರಾಜ್ಯ ಅಂತ ಹೇಳುವ ನೀಗ ಹ್ಯಾಂಗ್ರಿ ಅಪ್ಪ ಕಂಬರ ಕಾಲವ ಮತ್ತು ಕಾಲವನ್ನ ಹೆಂಡತಿ ಯಾರು ಕಂಬಾರ ಕಾಲವ ಕಾಲನ ಹೆಂಡತಿ ಸತಿಪತಿ ಪ್ರಪಂಚ ಮಾಡ್ತಿದ್ರೆ ಪುಣ್ಯಾತ್ಮರಿ ಹ್ಯಾಂಗ ದಿನ ಒಬ್ಬರು ಹೊಲಕ್ಕ ದುಡಿಲಾಕ ಹೋದ್ರ ಹೋದ್ರ ಅವ್ರ ಹೊಟ್ಟೆ ತುಂಬುತ್ತಿತ್ತು ಗೌರವ ಹೋದ್ರಿ ಅವ್ರದ್ದು ಹೊಟ್ಟೆ ತುಂಬುತ್ತಿತ್ತು ಆ ಊರ ರಾಜ್ಯ ಮೆರವಣಿಗೆ ನಡೆದದ ಆನೆ ಮೇಲೆ ಕುಂದರಿಸಿ ಮೆರವಣಿಗೆ ಮಾಡ್ಕೋತ ಹೊಂಟಾರ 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 ಯಾರದು ರಾಜಂದು ರಾಜಂದು ಹೌದು ಕಂಬಾರ ಕಾಳವನ ಮನೆ ಮುಂದೆ ಆನೆ ಬತ್ತು ಹ ಬಗ್ಗೆ ಕಸ ಹುಡುಗಲಾಕತ್ತಿದಳು ಹೆಣ್ಣು ಮಗಳು ಹೌದು ಸೀರಿ ಸೆರಗ ತಳಗ పుణ్యాత్మర నెదరిట్ నోడ మగ కాలోని మగ కాలోని మనస్సుదా రాజ్య గదల విషయ్ బాల్ గు మనస్సు నిత నిర కాల మానస్ ನನ್ನ ಜೋಡಿ ನನ್ನ ಮಕ್ಕಳಾಕಿಗೆ ಬರ್ಬೇಕಂತ ಹೇಳದ ರಾಜ್ಯ ಮತ್ತೆ ಕೇಳಿ ಮಾಡುದು ಶ್ರೇಷ್ಠ ಇತ್ತಂದ್ರೆ ಹೋಗಿ ಅಲ್ಲಿ ಇಲ್ಲ ಏನಾಯ್ತು ಏನಾಯ್ತು ವಿಷಯ ಏನಾಯ್ತು ಬಹಳ ಶಾನೆ ಆಯ್ತು ಹೆಣ್ಣು ಮಗಳು ನಾನ್ ನಿಮ್ ಮನೆಗೆ ಬರೋದಿಲ್ಲ ರಾಜ ಹೌದು ನೀವೇ ನನ್ನ ಮನಿಗೆ ಆ ಹೆಣ್ಮಗಳಿಗೆ ಯಾರು ಹೇಳ್ಯಾರನು ಇಲ್ಲ ಯಾರಿಗಡೆ ಕೇಳ ಇಲ್ಲ ರಾಜ್ಯ ಅಂದ ಹೌದು ರಾಜ್ಯ ಮನಿಗ್ ಹೋದ ಕಾಳ ನಿ ಕಡೆ ಬಂದ ಹ ರಾಜೂ ಬಂದ ಹೌದ್ ನಡಿ ಕೊನಿಗತ್ತ ಹಾ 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 ಕಾಳವು ಏನು ಹೇಳ್ಬೇಕ್ರಿ ಪುಣ್ಯಾತ್ ಏನತ್ತ ಜರ ತಡಿ ಅಂದಳು ಹೌದು ನನ್ನ ಗಂಡ ಊಟಕ್ಕೆ ಹೋಗಿ ಊಟಕ್ಕೆ ಹಾಕಿ ಕೊಟ್ಟು ನನ್ನ ಗಂಡ ನನ್ನ ಗಂಡ ಊಟಕ್ಕೆ ಹಾಕಿ ಕೊಟ್ಟ ಗಂಡ ಉಣಿಸಿ ಉಣಿಸಿ ನಿನ್ನ ಬಲ್ಲಿ ಬರ್ತೀನಿ ಅಂತ ಹೇಳಿದಳು ಒಳಗ ಗಂಡ ಕರ್ಕೊಂಡು ಹೋಗಿ ಕೋಲಾಗ ಹೇಳಿದಳ ಗಂಡಗ ಏನತ್ತ ಅನ್ನ ಮೊಸರು ಹಾಕಿ ಕೊಡ್ತೀನಿ ಊಟ ಮಾಡಕೊತ ಗಂಗಾ ಒಳಗು ಅಂತಿ ಮಾಡಕು ಅಂತ ಹೇಳಿದಳು ಹಾ ಹಿಂಗ ಗಂಡ ಹೇಳ್ಯಾರ ಹೇಳ ಇಲ್ಲ ಯಾರು ಹೇಳಿಲ್ಲ ಅಲ್ಲಿ ಯಾರಿಗೆ ಕೇಳಿಲ್ಲ ಇಲ್ಲ ಗಂಡಗ ರಾಜಾಗ ಕಾಣಂಗ ಕುಂದರ್ಸಿದಳು ಅನ್ನ ಮಸಿರ ಊಟ ಕಾಕಿ ತಾಟ ಗಂಡನ ಮುಂದ ಹಳ ಇಟ್ಟು ಪುಣ್ಯ ಊಟ ಮಾಡಕೋತ ಗಂಗಾ ವಾಂತಿ ಅಂತಿ ಮಾಡಕೊಂದ ಗಂಡ ಉಂಡಂತ ಅಂಜಲಿ ಅಡಿ ಕೈಯಾಗಿ ಹಿಡಿದ ಕಾಳವ ರಾಜರ ಮುಂದ ಹೋಗಿ ನಿತ್ತು ಅಂತ ಮಾತು ಹೇಳಿದಳು ಏನತ್ತ ರಾಜರೇ ಇದನ್ನ ಊಟ ಮಾಡ್ರಿ ಅತ್ತಂದಳು ರಾಜರು ಅವಾಗ ರಾಜ ಏನತ್ತೀಚ ಹೆಣ್ಣೆಯ ಸುತ್ತ ಸುತ್ತಮುತ್ತ ಹಳ್ಳಿಗಳಿಗೆ ಅನ್ನ ಹಾಕುವಂತ ಶಕ್ತಿ ನನ್ನ ಬಳಿಯದ ನಿನ್ನ ಗಂಡ ಉಂಡೆ ಅಂಜಲ ಉಂಡ್ಲ ನೀಚ ಹೆಣ್ಣ ತಂದಾಮ ಅವಾಗ ಯಾರಿಗೆ ಕೇಳ ಈಗ ಮಳಿ ಬಂತು ಮಳಿ ಏನು ಯಾರ ಕೇಳಿ ಬಂದದನ್ರಿ ಕೇಳಿ ಇನ್ನ ಒಂದು ಮಾತದ ನೀವೆಲ್ಲ ತಾಯಿ ಹೊಟ್ಟಿಲೇನೆ ಹುಟ್ಟಿ ಬಂದೇವಿ ಹುಟ್ಟಿ ಬಂದೇವಿ ಆ ಮುಂದೆ ತಿಳುವಳಿಕೆ ಬಂದಂಗ ತಾಯಿ ತಂದೆ ಅಲ್ಲಿ ನಮಗ ಮಾತು ಹೇಳಿದ್ರ ಅಂದ್ರೆ ಆ ಮಾತು ನಮಗ ಅವಾಗ ಹದ ತಿಳಿತದ ಇನ್ನೊಂದು ಮಾತು ಕೇಳ ಏನಪ್ಪ ಸಣ್ಣ ಕೂಸದ ಒಂದ್ ಹದಿನೈದು ಇಪ್ಪತ್ ದಿನ ತಿಳ್ಕೊ ಹೌದು ಆ ಕೂಸಿಗೆ ತಾಯಿ ಹೇಳಿದ ಏನ್ರಿ ತಿಳಿತದನ್ರಿ ಇಲ್ಲ ಮಲಿ ಕುಡಿ ಅಂತ ತಾಯಿ ಹೇಳಿದಾಗ ಕೂಸು ಮಲಿ ಕುಡಿದಲ್ಲ ಹೌದು ತಾಯಿ ಮಗನಿಗೆ ಎತ್ತಿ ಎದಿಗ್ ಹತ್ಕೊಂಡ್ ಅಂದ್ರೆ ಯಾರ ಮಾತು ಕೇಳಿದ್ರೆ ಮಗ ಮಲಿ ಕುಡಿತದ ಪುಣ್ಯಾತ್ಮರಿ ಹೌದ್ ಹೌದು ಹೌದ್ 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 ವಿಷಯ ಬಿಟ್ಟು ಅದು ಬಿಟ್ಟು ರಾಮಾಯಣದಾಗ ಮಹಾಭಾರತದೊಳಗೆ ನನಗ ರಾಮಾಯಣದೊಳಗ ಮಹಾಭಾರತ ಒಳಗೆ ನಿನ್ನ ಒಂದು ಪ್ರಶ್ನೆ ಕೇಳೋಣ ಮೈಬುಣ ಏನತ್ತ ರಾಮಾಯಣದೊಳಗ ರಾಮನ ಪಾದ ರಕ್ಷೆಗಳನ್ನ ಯಾರು ರಾಮನ ಪಾದ ರಕ್ಷೆಗಳನ್ನ ಭರತ ಸಿಂಹಾಸನದ ಮೇಲೆ ಇಟ್ಟ ಕಿ ಚಂದ್ರ ವನವಾಸ ಮುಗಸಿ ಬರುವ ನಂದಿ ಗ್ರಾಮದಲ್ಲಿ ಅವ್ರ ಪೂಜೆ ಮಾಡ್ಯಾನ ಹ ನೀ ಪಾದರಕ್ಷ ಮಾತಾಡಿ ಅಂದಾಗ ಪಾದರಕ್ಷೆ ಆದವ್ರು ಯಾರು ಯಾರು ಅನ್ನುವಂತ ಮಾತು ಕೇಳಾರೀ ಕೇಳಾರ ಹಿಂಗೆ ಕೇಳಾರ ಮೈಬಣ್ಣ ಬಹಳ ಆನಂದದ ಮಾತ ಹೆಂಗರಿ ಹ್ಯಾಂಗ ಆನಂದ ತಾಡಕ ಅನ್ನುವಂತ ರಾಕ್ಷಸಿ ಹಾರು ಯಾರು ತಾಡಕ ಅನ್ನುವಂತ ರಾಕ್ಷಸಿ ಶ್ರೀರಾಮ ಪ್ರಭು ಹೊಡೆದ ಮರ್ದನ ಮಾಡದ ಹೌದು ಋಷಿ ಮುನಿಗಳಿಗೆ ತೊಂದರೆ ಕೊಡ್ತಿತ್ತು ಕಾಡ್ತಿತ್ತು ಹಿಂಸೆ ಕೊಡ್ತಿತ್ತು ಪ್ರಭು ಹೊಡೆದ ಸಂವಾರ ಮಾಡುವಂತ ಸಮಯದಲ್ಲಿ ಅವಾಗ ಬೆಳ್ಕೊತ ಎಂಬ ರಾಕ್ಷಸಿ ಏನಪ್ಪ ಅಪ್ಪ ಸೃಷ್ಟಿ ಮಾಲಕ ಶ್ರೀರಾಮ ಪ್ರಭುವೇ ನೀ ಯಾರನ್ನೋದು ಗೊತ್ತಲ್ಲ ನನ್ನ ಕಡೆ ತಪ್ಪ ಹೌದು ನಿನ್ನ ಜೋಡಿ ಭಗವಂತ ನನಗ ನಿನ್ನ ಕಾಲಾಗ ಪಾದರಕ್ಷೆ ಮಾಡ್ಕೋಪ ಅಂತ ಹೇಳಿ ಬೆಳ್ಕೊತು ಅದೇ ತಾಡಕ ತಾಡಕ ಎಂಬು ರಕ್ಷಣ ಶ್ರೀರಾಮ ಪ್ರಭು ಪಾದರಕ್ಷೆಗಳನ್ನು ಮಾಡಿ ಕರ್ ತನ್ನ ಕಾಲೊಳಗೆ ಹಾಕೊಂತಿದ್ದ ವನವಾಸಕ್ಕೆ ಹೋಗುವಂತ ಸಮಯದಲ್ಲಿ ಭರತನ ಕೈಯ ಕೊಟ್ಟು ಹ ಅದೇ ಪಾದರಕ್ಷೆಗಳನ್ನು ಪೂರ್ತು ಪೂಜೆ ಮಾಡ್ಯಾರ ಅಲ್ಲ ನೀವು ಕೇಳಿದಂತ ಪ್ರಶ್ನೆ ಉತ್ತರ ಇದು ಒಂದು ಒಂದು ಇಲ್ಲಿ ಪ್ರಶ್ನೆ ಉತ್ತರ ಬೇಡ ಇಲ್ಲಿ ವಿಷಯ ನಡಿಬೇಕಾಗಿದ ಇದು ಬಾಳ ಗುಂಡಿಗೆ ಬಿದ್ದವ ಮೈಬೋನ್ ಇನ್ನ ಒಂದು ಮಾತು ಹೇಳೋದ ಏನ್ರಿಪ್ಪ ಒಂದು ವಚನ ಹೇಳಿದ್ರು ಅವರು ಏನು ಹೇಳಿದರು ಕಡೆಗೆ ನಿಲ್ಲದ ಬಂಡಿ ಹೊಡೆಗೆಡುವುದು ಮಾಂಬುದೆ ಕಡೆಗೆ ಬಂಡಿಗಾದಾರ ಕಡು ದರ್ಪ ವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿ ಗಡನವೇ ಕಡಿಗಿಲು ಕಾನ

ಬರ್ತಿದ್ದಿಲ್ಲ ಒಳ್ಳೆ ತಿರುಗಿದ ಹೌದು ಊರಾಗ ನಾಲ್ಕು ಮಂದಿ ಕೂಡಿ ವಿಚಾರ ಮಾಡಿದ್ರೆ ಪುಣ್ಯಾತ್ಮರಿ ಹೆಂಗರಿ ದಾಸಿಮಯ್ಯ ದಿನ ಬೇಯ್ತೇವಿ ಹೊಡೀಲಕ್ಕೆ ಹೋಗ್ತೇವ ಬಾಯಿಗೆ ಬಂದಿದ್ದ ಹಾ ಬೇಯ್ತೇವೆ ಬೇಯ್ತೇವಿ ಹೌದು ಒಂದಿನ ಸಿಟ್ಟಿಗೆರಲ್ಲ ಗನ ದಾಸಿಮಯ್ಯ ಅವನಿಗೆ ಯಾರ ಸಿಟ್ಟಿಗೆ ಬರಸ್ತೀರ ಅವ್ರಿಗೆ ಬಹುಮಾನ ಇಡೀ ಊರು ನ್ಯಾಯ ಮಾಡಿದ್ರು ಹೌದು ಹೌದು ಬಂದ ಏನತ್ತ ಆ ನಾ ಮಾಡ್ತೀನಿ ಅವ ಹೌದು ಇದೇನ್ ಆಗದ ಬಹುಮಾನ ಕೊಡ್ತೇವತ್ತ ಅವ್ರು ಹೇಳಿದ್ರು ಅವರು ಮಾತು ಕೇಳಿ ಮಗ ಏನು ಸಿಟ್ಟಿಗೆ ಬರಸ್ತೀನಿ ಅಂದ ಬರ್ಸ್ತೀನಿ ಸಿಟ್ಟಿಗೆ ಯುದ್ದ ಕಟ್ಟಿದ್ರೆ ಪುಣ್ಯಾತ್ಮರಿ ಹಾ ಮುಂಜಾನೆ ಎದ್ದು ದೇವರ ದಾಸಿಮಯ ಲಿಂಗ ಪೂಜೆ ಮಾಡ್ಲಕತ್ತಿದ್ದ ಮತ್ತೊಬ್ಬರ ಮಾತು ಕೇಳಿ ಕಾಲಾಗ ಮೆಟ್ಟ ಮ್ಯಾಲ ಕಾಲಿಟ್ಟ ಸುಮಾರು ಮನಸ್ಸಿ ಅವಾಗ ದಾಸಿಮ ಪುಣ್ಯಾತ್ಮರೇ ಏನಪ್ಪ ಯಪ್ಪ ಭಗವಂತ ಹ ಎಷ್ಟೋ ವರ್ಷದಿಂದ ನಿನ್ನೆ ಸೇವಾ ಮಾಡಾಕತ್ತೀನಿ ತಂದೆ ಹೌದು ಇವತ್ತು ಈ ರೂಪದಾಗ ಬಂದ್ರೆ ನನಗೆ ದರ್ಶನ ಕೊಟ್ಟೆಲ್ಲ ಅಂತೇಳಿ ಮೆಟ್ಟ ಗಿಗತ್ತ ಹೌದು ಹೌದು ಇದಕ್ಕೆ ದಿಕ್ಕ ದಿಕ್ಕ ತಪ್ಪು ಆಯ್ತು ದೇವರ ದಾಸಿಮಯ್ಯನ ಹೆಂಡತಿ ಅಂಗಳ ಮರಗ ಕಸ ಹುಡುಗುತ್ತಿದ್ದಳು ಹೌದು ಕರೆ ಕರೆ ಸಿಟ್ಟು ಬರೆಸುವಂತ ವಸ್ತು ಇಲ್ಲದ ಇಲ್ಲದ ನಾ ತಪ್ಪಿ ಒಳಗೆ ಹೋಗಿನ ತಂದ ಏನು ಮಾಡ್ದ ತುರ್ಬ ಹಿಡಿದ ಹಾರಿ ಹಣಮಗಳ ಡುಬ್ಬದ ಮೇಲೆ ಜಿಗದ ಕುತ್ತ ಅವಾಗ ಒದರ್ತ ಹೇಂತಿ ಏನಪ್ಪ ನೋಡ್ರಿ ಯಾವನೋ ಒಬ್ಬ ಬಂದ ನನಗೆ ಹಿಂಗ ಮಾಡಕತ್ತಾನ ಅಂದಾಗ ದಾಸಿಮಯ್ಯ ಒಂದು ಮಾತು ಹೇಳ್ತಾನ ಹ ನೋಡ ಏ ನೋಡ ನೋಡ ಹಣ್ಣ ಎಷ್ಟು ವರ್ಷ ಹನ್ನೆರಡು ವರ್ಷ ಮಕ್ಕಳೆಲ್ಲ ಜೀವ ಹಾ ನೀ ಜೀವ ತಿನ್ನು ನೋಡ್ಲಾರಕ್ಕೆ ಸಾಕ್ಷಾತ್ ಪರಮಾತ್ಮ ದೊಡ್ಡ ಮಗನ ಕೊಟ್ಟಾನ ತಲೆ ಕೆಡವಿದ್ರು ಪರಮಾತ್ಮ ನಾನಾಗಿರ್ತಂದ ಹೌದಾ ದೇವರ ರಾಶಿಮ ಯಾರಿಗರೆ ಕೇಳ ನಾನು ಕೇಳಿಲ್ಲ ಕೇಳಿಲ್ಲ ಹಂಗ ಮಾಡ್ಲಿ ಅಂದ ನಾನು ಹ ಇಲ್ಲ ವಾಲ್ಯ ಕೋಳಿ ಯಾರಿಗೆ ಕೇಳಾರ್ದ ಹೊಡಿತಿದ್ದ ಬಡಿತಿದ್ದ ಹ ಹ ಎಷ್ಟು ರಂಜನಿಗೆ ತುಂಬಿದ್ದು ಅಂತ ಹೇಳ್ಯಾರ ಎಟ್ಟ ಏಳು ರಂಜನಿಗೆ ತುಂಬಿದ್ದು ಅಷ್ಟ ಪಾಪ ಮಾಡಿದ್ದ ಹಾ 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 ನಾರದ ಗುರುಗಳು ಬಂದು ಕೇಳಿದ್ರು ಅವನಿಗೆ ಏನತ್ತ ಇಟ್ಟ ಪಾಪ ಮಾಡ್ತೀನಿ ಹಾ ಹಾ ಇದ್ರಾಗ ನಿನ್ನ ಹೆಂಡ್ರ ಮಕ್ಕಳಿಗೆ ಪಾಲು ಬರ್ತದ ಅವ್ರು ತಗೋತಾರೇನು ಹೋಗಿ ಕೇಳ ಹೌದು ಹೆಂಡತಿ ಮಾತನ್ನು ಕೇಳಿ ಹಾ ಮನಿಗೆ ಹೋಗಿ ವಾದ್ಯ ಕೋಳಿ ತಂದ ಹೆಂಡ್ರಿ ಕೇಳ್ದ ಏನು ಕೇಳ್ದ ನಮ್ಮ ಕಟ್ಕೊಂಡಿ ಅಂದ್ರೆ ತಂದ ಹಾಕುದು ನಿಂದು ಹೌದು ಊಟ ಮಾಡುದು ಅಡ್ಡ ನಮ್ಮ ಕೆಲಸ ಕುತ್ತಲೆ ಕುತ್ತಲೆ ಊಟ ಮಾಡುದು ಅಟ್ಟ ಕೆಲಸ ಬಂದ ಬರುವಾಗಿ ಹಳ್ಳಿ ಬಂದು ಹೌದು ನಾರದ ಗುರುಗಳಿಗೆ ತಪ್ಪಾಯಿತು ಅಂತ ಹೇಳಿ ಬೇಡ್ಕೊಂಡ ಹೌದು ರಾಮನಾಮ ಅನ್ನುವಂತ ಶಬ್ದ ಉಚ್ಚಾರಣೆ ಮಾಡಿದ್ರು ಮಾಡು ಅವ್ರ ಮಾತು ಕೇಳಿ ಮುಂದೆ ರಾಮಾಯಣ ಬರದಾನ ಅಂತ ಹೇಳ ನೀವೆಲ್ಲರೂ ಕೇಳಿರಿ ಹೌದು ಇಲ್ಲಿ ಒಂದು ತಕರಾರದ ನಂದು ಹೆಂಗ ನಿಮ್ಮ ಪಾಲ್ ಯಾವ್ದದ ಯಾವ್ದು ಕೇಳಿ ಮಾಡುದು ನಮ್ಮ ಪಾಲ ಮಾಡುದದು ಇಲ್ಲಿ ಕೇಳ ಏನು ನಾರದ ಮಹರ್ಷಿಗಳು ಮಾತು ಕೇಳಿ ವಾಲ್ಮೀಕಿ ವಾಲ್ಮೀಕಿಯಾದ ರಾಮಾಯಣ ಬರ್ದ ಹೌದು ಅವ್ರ ಮಾತು ಕೇಳಿ ಬರ್ದಾನ ವಾಲ್ಯ ಕೋಳಿಗೆ ತುಡುಗು ಮಾಡುವಂತ ಮನುಷ್ಯ ಅದ ಹೌದು ಅವರು ಹೋಗಿ ಹಂಡ್ರ ಮಕ್ಕಳು ಪಾಲ ತಗೋತಾರ ಕೇಳಕ್ ಹಚ್ಚುದು ನಿನ್ನ ಪಾಪ ದೂರ ಶಬ್ದ ಉಚ್ಚಾರಣೆ ಮಾಡು ಜಪ ಹೇಳಿ ನಾರದ ಗುರುಗಳು ಯಾರು ಹೇಳಿದ್ರು ಹಿಂಗೆ ಹೋಗಿ ವಾಲ್ಯಾಕೋಳಿಗೆ ಹೇಳತ್ತ ಹೇಳಿ ಹೌದು ನಾರದ ಗುರುಗಳಿಗೆ ಯಾರೇ ಅಂತ ಹೇಳಿ ನೀವು ಮಂಗಳಾರತಿ ಮಾಡ್ರಿ ಹೌದು ಯಾರ ಮಾತು ಕೇಳಾರ ಸ್ವಂತ ದಿಂದ ರಾಮನಾಮ ಶಬ್ದ ಬೋಧನೆ ಅಂತ ಹೇಳಿ ನಾ ಮಂಗಳಾರತಿ ಮಾಡ್ತೀನಿ ಅಡೇ ಹೌದಾ ವಾಲ್ಯಾಕೋಳಿ ನಾರದ ಆ ರಾಮನಾಮ ಅನ್ನುವಂತ ಶಬ್ದ ವಾಲೆ ಕೋಳಿಗೆ ಹೌದು ನಾರದ್ ಯಾರ ಮಾತ್ರ ಕೇಳಿ ಹೇಳೋಣ ಬುದ್ಧಿನ ಸ್ವಂತ ಜ್ಞಾನದಿಂದ ಹೇಳೋಣ ಹೌದು ಅನ್ನುವಂತ ಮಾತನ್ನು ಹೇಳಿ ಹೇಳಿ ಪಾಲ ಮಾತುಗಳನ್ನು ಹೇಳಲಾರ್ದೇನೆ ಯಥಾ ಪ್ರಕಾರ ಒಂದು ಸತ್ಯ ಸುಂದರವಾದಂತ ಚಾಲ ಹಾಡಿ ಹಾಡಿ ನಮ್ಮ ಸಕಲವಂತಡಿ ಪಾಳೆ ಕೊಡುಕಿನ ಮೊದಲು ಇನ್ನ ಒಂದು ಮಾತು ಕೇಳೋರವ್ರು ಏನು ಇಸ್ಲಾಮ ಧರ್ಮದೊಳಗ ಹೌದು ಆ ಮಕ್ಕ ಮದಿನ ಕಟ್ಟುವಂತ ಸಮಯದೊಳಗ ಹಿಂಗ ಮಗನ ಬಲಿ ಕೊಟ್ಟು ಹೌದು ಕೈ ಒಳಗಿರುವಂತಹ ಚೂರಿ ಹ ಸಮುದ್ರದೊಳಗ ಜಾರಿಸಿ ಹೋಗೋದಾನ ಹೌದು ಆ ಚೂರಿ ಮತ್ತ ಹಳ್ಳಿ ತಾದೆ ಬಂದ ಯಾರು ತಂದು ಕೊಟ್ಟಾರು ಹೌದು ಅನ್ನುವಂತ ಮಾತನ್ನ ಕೇಳ್ಯಾರ ಕೇಳಾರ ಪುಣ್ಯಾತ್ಮರೇವ್ರು ಇಸ್ಲಾಂ ಧರ್ಮಕ್ಕೆ ಚೂರಿ ಹಳ್ಳಿ ಹೆಂಗ ಆ ಇಲ್ಲಿ ಒಂದು ದೈವ ವಿನಂತಿ ಅದ ನಮದು ಏನು ಈಗ ಎರಡು ಪ್ರಶ್ನೆ ಕೇಳ್ಯಾರ ಅದ್ರೊಳಗೆ ಬಂದ ನಾವು ಹಾ ಈಗ ದೈವದೊಳಗೆ ನಂದೊಂದು ವಿನಂತಿ ಅದ ಏನು ಆ ಕಮಿಟಿ ಅವರು ಬರೆಯೋ ಸಂವಾದ ಇಟ್ಟಿದ್ರು ಹೌದು ಅದೇ ಮಾತಾಡೋಕೊತ ಹೋಗೋದು ಬಿಟ್ಟು ಪಿಂಟು ಮಾಸ್ತಾರ ಪ್ರಶ್ನೆ ಕೇಳೋಣ ನೀನು ಅವರಿಗೆ ಕೇಳು ನೋಡಲು ಹೆಂಗೆ ಹೊಡೆದ್ರು ತಾಳಿ ತಾಳಿ ಯಾವಾಗ ಬೆಂಕಿ ಹತ್ತವಂತ ಸಮ ಕುತಾವ ಈಗ ಇನ್ಕಾ ಹತ್ಯಾದ ಬೆಂಕಿ ಆ ದಿನ ಇಷ್ಟು ಜೋರು ಹತ್ಲಿ ಅಂತ ಹೇಳಿ ಹೊಡಿದ್ರು ಹಾ ಪುಣ್ಯಾತ್ಮರೇ ಹತ್ತ ಏನು ಕೇಳೋದು ಅವ್ರಿಗೆ ಪ್ರಶ್ನೆ ಏನು ರಾಮಾಯಣದೊಳಗೆ ನನಗೆ ಕೇಳಾರ ಒಂದು ರಾಮಾಯಣದೊಳಗೆ ಕೇಳೋಣ ಹೌದು ಒಂದು ಅವ್ರ ಮಠ ಮನೆಗೆ ಸಂಬಂಧಪಟ್ಟಿದ್ದು ಕೇಳೋಣ ಹೌದು ರಾಮ ಹಾಂ ಕರ ದೂಷನ ತ್ರಿಶರ ಹಾಂ ಹಾಂ ಇವರಿಗೆ ಮತ್ತು ಇವರ ಸೈನ್ಯಕ್ಕ ಹೊಡೆದ ಹೌದು ಯಾರ್ಯಾರಿಗೆ ಯಾರ್ಯಾರಿಗೆ ಕರ ದೂಷಣ ತ್ರೀಶಿರ ಇವರಿಗೆ ಮತ್ತು ಇವ್ರ ಸೈನ್ಯಕ್ಕ ಶ್ರೀರಾಮ ಪ್ರಭು ಹೊಡೆದ ಹೌದು ಇಂದಿನ ಕಾಲಮಾನಿನ ಇಂದಿನ ಟೈಮಿಗೆ ಅನುಗುಣವಾಗಿ ಎಷ್ಟು ನಿಮಿಷದೊಳಗೆ ಅವರಿಗೆ ಮತ್ತು ಅವ್ರ ಸೈನ್ಯಕ ಶ್ರೀರಾಮ ಪ್ರಭು ಸಂವಾರ ಮಾಡ್ದ ಸಂವಾರ ಮಾಡ್ಯಾನ ಇನ್ನಿಷ್ಟು ನಿಮಿಷ ಹೇಳಿ ರಾಮಾಯಣದೊಳಗೆ ಹೌದು ಹೌದು ವೇದ್ರಿಯಪ್ಪ ಅಂತಂದ್ರೆ ಹಾಂ ಹಾಂ ನಮ್ಮದೇನು ಹೌದು ಇನ್ನು ಅರಿಕೆರಿ ಅರಮನಿ ಬೇವರಿಗೆ ಗುರುಮನಿ ಮಾಹಿ ಮಕನಾಪುರ ಶಿವಸ್ಥಾನ ಗತಿಗೆ ಎಲ್ಲರ ಕಡಿಮೆ ಮಟ್ಟ ಹಾ ಯೋಗಿ ಅಮೋಘಶಿದ್ಧ ಋಷಿ ಅಮೋಘಸಿದ್ಧ ಸಾಧು ಅಮೋಘಸಿದ್ದ ಎಸಾಯಿ ಅಮೋಘಸಿದ್ಧ ನಾಡಗೌಡ ಮೋಘಸಿದ್ಧ ಹೌ ಅಮೋಘಸಿದ್ಧ ಮುತ್ಯಾನ ಪರನ ಭಕ್ತ ಹಾಂ ಯಾರು ಅಮೋಘಿಸಿದ್ದನ ಪರಮ ಭಕ್ತ ಶಂಕರಲಿಂಗ ಮಹಾರಾಜರು ಅಂತ ಹೇಳಿ ಶಂಕರಲಿಂಗ ಮಹಾರಾಜರು ಯಾರು ಶಂಕರಲಿಂಗ ಮಹಾರಾಜರು ತಮ್ಮ ಭಕ್ತರು ಜೋಡಿ ಕೂಡಿ ಹೊಂಟಿದ್ರು ಹೋಗಿ ಒಂದು ಗುಡ್ಡದ ಮೇಲೆ ಕೂತು ವಸ್ತಿ ಮಾಡಿದ್ರು ಅವರು ಹೌದು ಭಕ್ತಾದಿಗಳ ಮುತ್ಯನ ಮನಸ್ಸು ನೋಡ ಸಲಿವಾಗಿ ಅಂದ್ರು ಏನು ಯಪ್ಪ ಹ ನಮಗ ಶೀತನಿ ಅಂತ ಹೇಳಿದ್ರು ಅವರು ಶೀತನಿ ಜ್ವಾಲದ್ದು ಶೀತನಿ ಶೀತನಿ ತಿಲಂಗ್ ಅಂದ್ರು ಹೌದು ಜ್ವಾಳನೇ ಯಾರು ಬಿತ್ತಿಲ್ಲ ಜ್ವಾಲದ ಅವಾಗಿಲ್ಲ ಯಾರು ಹೊಲವಾಗೂ ಜೋ ಅಮೋಘ ಭಕ್ತ ಶಂಕರಲಿಂಗ ಮಹಾರಾಜ್ ಹೇಳ್ತಾನ ಮಗನ ಹೋಗು ಹೌದಾ ಹೋಗಿ ಜ್ವಾಲದ ತೆನಿ ಕೊಯ್ಕೊಂಡ ಸುತ್ಕೊಂಡ ತಿನ್ನು ಮಾಡ್ಕೊಂಡು ತಿನ್ನು ಅಂತ ಬರಾಗೋಡ್ಬೇಡ ಮಗನ ತೆನಿ ತಗೊಂಡ ಬರಾಗ ಹಳ್ಳಿ ನೋಡಬೇಡ ಕೈಯಾಗ ಕುಡಕೊಂಡ್ ಹಿಡಿದು ಉಡಿ ಕಟ್ಟಿ ಸಿಂದ್ರ ಹೌದು ತಮಗೆ ಎಟ್ಟು ಬೇಕಟ್ಟು ಜ್ವಾಲದ ತೆನಿ ಕೊಯ್ಕೊಂಡ್ರು ಜರ ಮುಂದೆ ಬಂದಿದ್ರು ಹೌದು ಮುತ್ತ್ಯರು ಯಾಕೆ ಹಿಂಗೆ ಹೇಳ್ಯಾರ ಅಂತ ಹೇಳಿ ತಿಳ್ಕೊಳೋದಾಗ್ಲಿಲ್ಲ ಹಾಂ ನೆದರಿತ್ತು ಹೊಳ್ಳಿ ನೋಡಿದ್ರು ಹೌದು ಆ ಜ್ವಾಳದ ಹೊಲ್ದಾಗ ಒಂದು ಜ್ವಾಳ ತೆನಿನೇ ಇದ್ದಿದ್ದಿಲ್ಲ ಜ್ವಾಳದ ಬೆಳಿನೂ ಇತ್ತಿದ್ದಿಲ್ಲ ಹೌದು ಇಲ್ಲಿ ಏನು ಕೇಳೋದು ನಿಮಗೆ ಹಾಂ ಅಮೋಘ ಸಿದ್ಧಮುತ್ತೆನ ಪರಮ ಭಕ್ತ ಶಂಕರಲಿಂಗ ಹೌದು ಯಾವರ ಗುಡ್ಡದ ಮೇಲೆ ಗೊತ್ತಾವು ಹಾಂ ತನ್ನ ಶಿಷ್ಯರೇನು ಅವ್ರ ಜೋಡಿ ಇದ್ದರು ನೋಡು ಹೌದು ಎಷ್ಟು ಮಂದಿ ಇದ್ದರು ಅವ್ರ ಹೆಸ್ರು ಏನು ಹಾಂ ಯಾವ ರೈತನ ಹೊಲದಾಗ ಜ್ವಾಳ ಕೊಯ್ಕೊಂದ ಬರಲ್ಲ ಹೇಳಿದ್ದ ಅನ್ನುವಂತದ ಸಂತು ಮಾಸ್ತರ್ ಎರಡು ಮಾತಾವ ಹೌದು ಬಂದ್ರ ಹೇಳು ಹ ಬರ್ಲಿಕ್ಕಂದ್ರ ನಾವು ನಂಬುದಕ್ಕೆ ನಾವೇ ಅನ್ನುವಂತ ಮಾತನ್ನ ಹೇಳಿ ಹೇಳಿ ಈಗ ಇನ್ನೊಂದು ಕೇಳಿ ಮಾಡುದು ಮಾಡೋದು ಹ ಸ್ವಾಮಿ ವಿವೇಕಾನಂದರು ಹೌದು ಅಮೇರಿಕಾದೊಳಗ ಚಿಕಾಗೋ ನಗರ ಅಂತ ಹೇಳಿ ಯಾವ ನಗರ ಯಾವುದು ಚಿಕಾಗೋ ನಗರ ವಿಶ್ವ ಧರ್ಮ ಸಾಹಿತ್ಯ ಸಲ್ಮೇಲನ ಪುಣ್ಯಾತ್ಮರೇ ಹೌದು ಭಾರತ ದೇಶದಿಂದ ಭಾರತದ ಪವಿತ್ರ ಮಣ್ಣಿನ ಮಗ ಸ್ವಾಮಿ ವಿವೇಕಾನಂದ ಹೋಗಿದ್ದಲ್ಲಿ ಅಲ್ಲಿಗೆ ಇವ್ನಿಗೆ ನೋಡಿ ಹೇಳಿದ್ರು ಎಲ್ಲರೂ ಏನ್ ಹೇಳಿದ್ರು ಎಲ್ಲಾ ದೇಶದಿಂದ ಎಲ್ಲ భారతరే నిమిషిరు ఎవేకనంద ಹೇಳಿದ್ರು ಒಬ್ಬ ಮಗನು ಬ್ಯಾಡ ಅನ್ಲಿಲ್ಲ ಹೌದು ಹೌದು ಅಂತ ಮಾತಾ ಹೇಳ್ದ ಭಾಷಣ ಮಾಡಿ ಸ್ಟೇಜ್ ತಳಗ ಇಳಿತಿದ್ದ ಹಬ್ಬಕ್ಕೆ ಸುಂದರ ಹೆಣ್ಮಗಳು ಬಂದ ಅವನು ಮುಂದೆ ನಿಂತಳು ಹೌದು ಕೇಳೋ ಸ್ವಾಮಿ ವಿವೇಕಾನಂದ ಏನು ತಾನ ನೆರ ಜನ ಎಲ್ಲ ಹರಿದು ಹೋಗ್ಯದ ಯಾಕೆ ತಾಯಿ ನನ್ನ ಎದುರುಗಡೆ ನಿತ್ತಿ ನೀನು ನೀ ಯಾಕೆ ನಿತ್ತಿ ಅಂದಾಗ ಹೆಣ್ಮಗಳು ಹೇಳಿದಳವಾಗ ಏನು ನಂದೊಂದು ಆಶಯ ಹೌದು ನನ್ನ ಆಶೆ ನೀ ನಡೆಸಿ ನಿನ್ನ ಜೋಡಿ ಭೋಗ ಕೊಟ್ಟು ನಿನ್ನ ಜೋಡಿ ಸಂಭೋಗ ಕೊಟ್ಟು ನಿನ್ನಂತದೇ ಒಂದು ಗಂಟೆ ಸಮಡಿ ಬೇಕ ಆಸೆ ಆಗಿದೆ ಕೊಡು ತಂದ ಆ ಆ ಹೆಣ್ಮಳು ಸ್ವಾಮಿ ವಿವೇಕಾನಂದ ಹೆಣ್ಮಗಳು ಹೇಳ್ತಿ ಕೇಳಲಿಲ್ಲ ಏನ್ ಮಾಡ್ದೆ ಮಾಡಿ ತಾಯಿ ಹೌದು ನನ್ನ ಜೋಡಿ ಹೌದು ನೀ ಗಂಡಸ ಮಗನ ಹಳದಿ ಅಂದ್ರ ನನ್ನಂತದ ಹಡಿಬೇಕಂತ ಟೈಮ್ ಬಾಳ್ ಹೋಗ್ತದ ಇಪ್ಪತ್ತಿಪ್ಪತ್ತೈದು ವರ್ಷ ಆಗ್ಬೇಕಲ್ಲ ಹೌದು ಅಂತೇನು ಹೈರಾನಕ್ ಹೋಗಬೇಡ ನಾನೇ ನಿನ್ನ ಮಗ ತಿಳ್ಕೋತ ಕಾಲೇಜ್ ಬಿದ್ದ ಪುಣ್ಯ ಅಂತ ಮರಿ ಹೌದು ಹೌದು ಮತ್ತ ಮಾಡೋದು ಶ್ರೇಷ್ಠ ಕೇಳಿ ಮಾಡೋದು ಶ್ರೇಷ್ಠ ಇತ್ತಂದ್ರ ಮತ್ತೆ ಹೆಣ್ಣಮಗಳ ಜೋಡಿ ಭೋಗ ಕೊಟ್ಟು ಗಂಡಸ ಮಗನ ಹಡಿಬೇಕಾಗಿತ್ತು ಹೌದು ಯಾಕೆ ಕೇಳಿಲ್ಲವಾ ಕೇಳಿ ಮಾಡೋದು ಕೇಳಿ ಮಾಡೋದು ಹೆಂಗದ ಕೂಡದನು ಕೇಳಿ ಮಾಡೋದು ಒಬ್ಬರು ತೆಲಿ ಕೆಡಿಸ್ತದ ಮಾತು ಸ್ಪ್ರೇಷನ್ ಬಹಳ ಆನಂದ ಇಲ್ಲಿ ಮಾತಿನ ಮಲ ಬಹಳ ಅದ ಹೆಂಗ ಕೇಳಿ ಮಾಡುದು ಹೆಂಗ ಒಂದು ಮಿಂಟ್ ಎಲ್ಲರು ಲಕ್ಷ ಕೊಟ್ಟು ಕೇಳಿರಿ ತವಿದವ್ರು ಹೌದು ಆಡಿನ ಮಲಿ ಹಂಗ ಜೋಡಿ ಇಬ್ಬರು ಅಣ್ಣ ತಮ್ಮರು ಹೌದು ಯಾವ್ದ್ರಂಗ ಆಡಿನ ಮಲಿ ಹಂಗ ಇಬ್ಬರದು ಲೋಕನಾಗ್ಯದ ಹೌದು ಒಂದ್ ದಿನಾನು ಜಗಳ ಪುಣ್ಯಾತ್ಮರ ಇಬ್ಬರಿಗೆ ಹೌದು ಮುಂದೆ ಹಾಂ ಒಂದು ಮುದುಕೆ ಗಂಟೆ ಬಿತ್ತು ಅವರಿಗೆ ಏನು ಮುದಿಕೆ ಅಂದ್ರೆ ಅಕ್ಕನ ಕರಲು ಬಾಯಿಗೆ ನೀರಿಗೆ ಹೋದಾಗ ಹೌದು ಆ ತಂಗಿ ಹಾಂ ಆರಂಭದಿರಿಲ್ಲವ್ವ ಆತು ಕೇಳಿದ್ರು ಹಾಂ ಬೇಷ್ ದೇವ ಆರಂಭದೇವ ಅಂತಂದ್ರು ಹೌದು ಅವಾಗ ಹೇಳ್ತಾಳೆ ಏನು ನೀವು ನಾಳೆ ಬ್ಯಾರೆ ಆದ್ರಿ ಅಂದ್ರೆ ಹೌದು అలాగ సమా పాల బర్ భూమి బర్లీ మనీ ఒళగ మనీ ఒళగ సమాపాలు బర్ణి ఆ బాల్ చంద దైవ్వ్రీ హా న్యమా తు ಹೌದು ಚಾಟ್ಗಟ್ಟ ಮುಗಿಸುನು ನ್ಯಾಯ ಮಾಡತ್ತ ಹೇಳುವ ಅಂತಂದ್ರು ಹೌದು ಮುಂದೆ ಮಂದಿ ಮಾತು ಕೇಳಿ ತಮ್ಮನ್ ಹೆಂಡತಿ ಜಗಳ ಮಾಡಿ ಹೌದು ಬ್ಯಾರಿ ಆಗುನು ಅಂತ ಹೇಳಿ ಕಿಸಿದ್ರೆ ನಿರ್ಣಾಯಕ ಬಂದರು ಹೌದು ದೈವರು ಬಂದು ನ್ಯಾಯ ಮಾಡಿದ್ರು ಹೊಲದಾಗ ಸಮಪಾಲ ಮನೆಯಾಗ ಸಮಪಾಲ ಹೌದು ಬೆಳ್ಳಿ ಬಂಗಾರದಾಗ ಎಲ್ಲಾದ್ರಾಗ ಸಮಪಾಲ ಸಮಪಾಲ ಆಯ್ತು ಹೌದು ಪಡ ತಗೊಂಡು ನೀರಿಗೆ ಹೋದಿಕ್ಕೆ ಮತ್ತೆ ಹೆಣ್ಮಗಳು ಹಾ ಅವಾಗ ಏನಾಯ್ತು ಮತ್ತೆ ಕೇಳ್ತದ ಮುದುಕಿ

ಹುಚ್ಚಿ ಇಲ್ಲೇ ಕೆಂಟೀನಿ ಅಂದಾಳ ಆಕಿ ಮಗಾಕ ನಿಮ್ಮ ಮನ್ಯಾಗ ಭಾಗ್ಯದ ಲಕ್ಷ್ಮಿ ಇರೋದೇ ವನಕಿ ಒಳಗದ ಹೌದಾ ಹೌದ ಒಂದು ಎಕ್ರೆ ಹೊಲ ಹೊನಿ ನಂದು ಆ ಹಾ ಆ ವನಕಿ ಬಿಡಬಾರತ್ತ ಹೇಳ್ತ ಮುದುಕಿ ಈ ಮುದುಕಿ ಮಾತು ಈ ಹೆಣ್ಮಗ್ಳ ಕೇಳಾಕ ಮುದುಕಿ ಮಾತು ಹೆಣ್ಮಗಳ ಮತ್ತ ಕೇಳಾಕ ಕೇಳಿ ಬಂದು ಜಗಳ ತಗದಳು ಆ ಅಕ್ಕನ ಕೊಣ ತಗೊಂಡು ಬಾಯಿಗೆ ಬಂದಳು ಮತ್ತ ಮುದುಕಿ ಹೇಳ್ತ ಅಕ್ಕಗ ಹೌದು ಪಾಲ ಹೆಂಗ್ ಮಾಡಿ ಹೊಲದಾಗ ಸವ ಭೂಮಿಯಾಗ ಸವ ಮ ರೊಕ್ಕದಾಗ ಅವ ಅದು ತಗೊಂಡು ಏನು ಸುಡ್ತಿ ಅತ್ತು ಮದುಕಿ ಹೌದು ನಿಮ್ಮ ಮನ್ಯಾಗ ಬಂದ ಒನಿ ಕೇಳ್ದಲ್ಲ ಒನಿಕ ಯಾರಿಗೆ ಬಂದದ ತಕ್ಕಿಗೂ ಕೇಳ್ತು ಹೌದು ಅದು ನನಗೆ ಬಂದದ ಆಯಂದಳ ಆಕಿ ಹಾಂ ಸರ ನಿಮ್ಮ ತಂಗಿ ಬಂದು ಒನಕೆ ಬೇಡಿದೆ ಅಂದ್ರೆ ನೀ ಅದನ್ನ ಕೊಡ್ಯಾಕೆ ಹೋಗಬೇಡ ಭಾಗ್ಯದ ಲಕ್ಷ್ಮಿ ಒನಕಿ ಒಳಗೆ ಅದ ಹೇಳ್ತು ಹೌದು ಇಬ್ಬರಿಗೆ ಜಗಳ ಹತ್ತು ಹಾಂ ಹತ್ತು ಹೊಡೆದೇಡಿ ಕೋರ್ಟಿಗೆ ಹೋಯ್ತು ನ್ಯಾಯ ಹೌದು

ಅರ್ಧ ಅರ್ಧ ಕೊಟ್ಟಾರ ಅಲ್ಲಿ ತನಕ ಕೇಳ್ಯಾರ ಮುದಕಿ ಸುಮ್ಮನೆ ಕುಂದಿರ್ಬೇಕಿಲ್ರಿ ಏನು ಮಾಡ್ತು ಮಾತು ಕೇಳ್ತದು ಹಾಂ ಒಣಕ್ ಹೋಗಲಕ್ಕ ಒಳ್ಳೆ ಯಾರಿಗೆ ಬಂದದಂತ ಕೇಳ್ತು ಹೌದು ಅಲ್ಲಿ ತನ ಕೇಳಿ ತಲೆ ಚಿಟ್ಟ ಹಿಡಿದಿತ್ತು ಹಾಂ ಈ ಮುದುಕಿ ಮಾತು ಕೇಳಿದೆವು ಅಂದ್ರೆ ಸಂಸಾರ ಅಳಗಲಕ್ಕಲ ಅಂತ ಹೇಳಿ ಆ ಕೈಯಾಗ ಇಬ್ಬರು ಕೈಯಾಗ ಅರ್ಧರ್ಧ ಒಣಕಿತ್ತು ಹಾಂ ಹಿಂಗೆ ಹೊರದು ಹದಿನೈದು ದಿನ ಹಾಸಿಗೆ ಬಿಟ್ಟು ಮ್ಯಾ ಮ್ಯಾಗ ಕೇಳಿದ ಮುದುಕಿ ಹೇಳಿ ಮಾಡಿದ್ರೆ ಹಿಂಗ ಅಕ್ಕದ ಭಾಳ ಮಾತು ಹೇಳಾರ್ದ ಹೌದು ಒಂದು ಚಾಲ ಹಾಡಿ ಪಾಳೆ ಕೊಡೋಣ ಆಯ್ತು ಹಾಂ ರೀ ಬಂದು ಹೇಳ್ರಿ ನನಗ್ ಕರೆಕ್ಟ್ ಬರ್ತಿತ್ತು ಅಂದ್ರೆ ಬರ್ತ ಸುಳ್ಳು ಹೇಳ ನನ್ನ ಬಲಿ ಹ್ಯಾಬಿಟ್ ಇಲ್ಲ ಇನ್ನೇಮಿ ಸಂಡಿಗೆ ವಿಚಾರ ಮಾಡ್ತೀನಿ ಬರ್ತು ಅಂದ್ರೆ ಅಂತ ಹೇಳ್ತೀನಿ ಬರ್ಲಿಕ್ಕಪ್ಪಾತ ನನಗ್ ಬರೋದಿಲ್ಲ ಅವ್ರೆ ಹೇಳ್ತೀನಿ ನಂದ್ರೊಳಗ ಅವ್ರು ಏನ್ ಮಾಡ್ತಾರ ನೋಡೋಣ